ನಮ್ಮ ರಾಮನಾಥ್ ಅವರ ಬರೆದಿರ್ತಕ್ಕಂಥ ಒಂದು ಹಾಸ್ಯದ ತುಣುಕನ್ನು ಈಗ ನಾವು ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೇವೆ. ಅದು ಛೀ ಟಿವಿ ಸಂದರ್ಶನ ಅಂತ ಹೇಳ್ಬಿಟ್ಟು ನೋಡೋಣ ಛೀ ಟಿವಿ ಸಂದರ್ಶನ ಹೇಗಿರತ್ತೆ ಅಂತ. ಯಾಕೆಂದರೆ ನೀವೆಲ್ಲ ನೋಡಿರ್ತೀರ, ಮನೆಯಲ್ಲಿ ಮಾತೆತ್ತಿದ್ರೆ ಟಿವಿ ಆನ್ ಆಗಬೇಕು, ಇಲ್ಲ ಅಂದರೆ ಮೊಬೈಲ್ ಆನ್ ಆಗಬೇಕು. ಆನ್ ಆಗದೆ ಇರೋದು ಯಾವುದು ಅಂದರೆ ಗಂಡಸಂದು ಬಾಯಿ ಮಾತ್ರ ಅಲ್ವಾ? ಒಪ್ಕೋತೀರಾ? ಯಾರು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಯಾಕೆಂದರೆ ಸಾಯಂಕಾಲ ಆಗ್ತಾ ಬಂತು, ಕಷ್ಟ ಆಗತ್ತೆ ಒಪ್ಕೊಳ್ಳಿಕ್ಕೆ. ಸರಿ, ಇವಾಗ ನೋಡೋಣ ಛೀ ಟಿವಿ ಸಂದರ್ಶನ. ಕೆಲವ್ರು ಇರ್ತಾರ್ರಿ, ಯಾವ ಥರ ಇರ್ತಾರೆ ಅಂದರೆ ಮಾತಾಡೋಕ್ಕೆ ಅವಕಾಶ ಕೊಡಲ್ಲ. ಅವ್ರ ಮನ್ಸಿಗೆ ಬಂದಿದ್ದು ಅವರೇ ಮಾತಾಡ್ತಾರೆ, ಬಂದವ್ರದ್ದು ಇಂಟರ್ವ್ಯೂ ಮಾಡ್ರಿ ಅಂದರೆ ಅವ್ರದ್ದೇ ಮಾತು ಜಾಸ್ತಿ ಆಗ್ಬಿಟ್ಟಿರುತ್ತೆ. ಇದನ್ನು ನಾವು ಎಲ್ಲ ಟಿವಿಯಲ್ಲೂ ನೋಡ್ತಾ ಇರ್ತೀವಿ. ಅದೇ ರೀತಿಯಾಗಿ ನೋಡೋಣ ಈಗ ಛೀ ಟಿವಿ ಸಂದರ್ಶನ. ಏ ಕ್ಯಾಮ್ರಾಮನ್, ಕ್ಯಾಮ್ರಾಮನ್ ಎಲ್ರಿ ಕ್ಯಾಮ್ರಾಮನ್? ಏ ಏನಯ್ಯ ನೀನು, ಅಲ್ಲ ಯಾವ ಶೂಟಿಂಗ್ ಇದೆ, ಎಲ್ಲಯ್ಯ ಕ್ಯಾಮ್ರಾ ಎಲ್ಲ ಎಲ್ಲಿ ಸೆಟ್ ಮಾಡಿದೀಯಾ?
ಎಲ್ಲ ಸೆಟ್ ಮಾಡಿದ್ದೀನಿ ಸರ್, ಏನು ಟೆನ್ಷನ್ ಇಲ್ಲ.
ಹೌದಾ, ಏನೇನು ಸೆಟ್ ಮಾಡಿದೀಯಾ?
ಸರ್ 6 ಕ್ಯಾಮ್ರಾ, 8 ಲೈಟ್ಸು, 10 VFX ಎಲ್ಲ ಫ್ಲ್ಯಾಶ್ ಎಲ್ಲ ರೆಡಿ ಮಾಡಿದ್ದೀನಿ.
Very good, very good, very good. ಎಲ್ಲಯ್ಯ ಒಂದು ಕಾಣಿಸ್ತಾನೆ ಇಲ್ಲ.
ಎಲ್ಲ ಫಸ್ಟ್ ಫ್ಲೋರಲ್ಲಿ ರೆಡಿ ಮಾಡಿದ್ದೀನಿ ಸರ್.
ಥೂ, ಸತ್ತೆ ನಾನು. ಅಲ್ಲಯ್ಯ, ಶೂಟಿಂಗ್ ನಡೀತಾ ಇರೋದು ಈ ಫ್ಲೋರಲ್ಲಿ, ಫಸ್ಟ್ ಫ್ಲೋರಲ್ಲ.
ಅಯ್ಯೋ ಸರ್, ನೀವೇನು ರೆಡಿ ಏನೂ ಟೆನ್ಷನ್ ಮಾಡ್ಕೋಬೇಡಿ, ಎಲ್ಲ ರೆಡಿ ಮಾಡಿ ತೊಗೊಂಬರ್ತೀನಿ. ಹಾಂ ಆಯಿತಾ, ಏನೂ ಟೆನ್ಷನ್ ಇಲ್ಲ.
ಟೆನ್ಷನ್ ಇಲ್ಲ ಅಂತೀಯಲ್ಲಯ್ಯ, ಎಲ್ಲ ನೀನು ಅಲ್ಲಿ ಹಾಕ್ತೀಯ. ಒಂದು ಕೆಲಸ ಮಾಡಯ್ಯ, ಅಲ್ಲೊಂದು ವಿಂಡೋ ಓಪನ್ ಮಾಡಿಬಿಟ್ಟು ಅಲ್ಲಿಂದನೇ ಝೂಮ್ ಹಾಕ್ಬಿಡು, ಓಕೆನಾ?
ಹಾಂ ಹಂಗಾಗುತ್ತೆ ಹಂಗಾಗುತ್ತೆ.
ಹಾಂ ಹಾಂ, ಹಂಗೆ ಮಾಡು. ಹಾಂ ಸರಿ ನೋಡು, ಇಂಟ್ರೂ ಮಾಡೋಣ ಎಲ್ರಿ ಪಂಪು.
ಹಾಂ ಬರ್ತೇನೆ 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 ಸರ್.
ಹಾಂ, ಕಳಿಸಿ ಕಳಿಸಿ ಬೇಗ ಅವ್ರನ್ನ. ಟೈಮ್ ಬೇರೆ ಆಗ್ತಾ ಇದೆ, ಮ್ಯಾಚ್ ಬೇರೆ ನೋಡೋಕೆ ಹೋಗ್ಬೇಕು. ಎಲ್ಲಿ ಹೋದ ಇವನು? ಥೂ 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 ಥೂ. ಅಯ್ಯ, ಸತ್ತೆ ಕಣ್ರಿ ನಾನು ಇವತ್ತು, ಗ್ಯಾರಂಟಿ ಸತ್ತೆ. ಈ ನೀನನು ಮಾತೇ ಆಡಕ್ ಬರಲ್ಲ, ನೀನೆಂತ ಇಂಟರ್ವ್ಯೂ ಮಾಡ್ತೀಯೋ?
ಸರ್, ಅದಕ್ಕೇನೆ ಯಾವುದೇ ಕನ್ಫ್ಯೂಷನ್ ಆಗ್ಬಾರ್ದಂತ ಕ್ವಶನ್ ಎಲ್ಲ ಬರ್ಕೊಂಬಂದ್ಬಿಟ್ಟಿದ್ದೀನಿ ಸರ್.
ಹಬ್ಬ, ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾನೆ ನೋಡೋ. ಅದರಲ್ಲಿ ಏನಿದೆ ಅಷ್ಟನ್ನೇ ಕೇಳಬೇಕು, ಬೇರೆ ಏನಾರ ಕೇಳಿ ತಲೆ ತಿಂದ್ಬಿಟ್ಟೆಯೋ ಅಷ್ಟೇ, ಮತ್ತೆ ನಾ ಸುಮ್ಮನಿರಲ್ಲ.
ಸರ್, ನನಗೆ ಮಾತಾಡೋಕ್ಕೆ ಬರಲ್ಲ, ಏನು ಸರ್ ತಲೆ ತಿನ್ಲಿ?
ಅದು ನಿಜ ಅನ್ನೋ. ಏನು ಇಂಟರ್ವ್ಯೂ ಆಗತ್ತ ನೋಡಪ್ಪ. ಬರ್ತಾ ಇರೋರು ದೊಡ್ಡ ಸಾಹಿತಿಗಳು, ಗೊತ್ತಾಯ್ತಾ? ಒಂದು 4-5 ಪ್ರಶಸ್ತಿಗಳು ಬೇರೆ ಸಿಕ್ಕಿದೆ. 6ನೇ ಪ್ರಶಸ್ತಿಗೆ ಆಲ್ರೆಡಿ ಲೆಟ್ರ್ ಬರೆದು ಬಿಟ್ಟಿದ್ದಾರೆ.
ಹಾಂ, ಒಳ್ಳೇದಾಯ್ತು ಒಳ್ಳೇದಾಯ್ತು.
ಹಾಗಾಗಿ ನೀಟಾಗಿ ಮಾಡಬೇಕು, ಆಯ್ತಾ? ಹಾಂ ಹಾಂ ಸರಿ. ಎಲ್ಲೋದ್ರಪ್ಪ? ಬಂದರು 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 ಬಂದರು. ಬನ್ನಿ ಸರ್, ಬನ್ನಿ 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 ಬನ್ನಿ. ನಮಸ್ಕಾರ ನಮಸ್ಕಾರ, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ನಮಸ್ಕಾರ. ಹಾಂ, ಏಯ್ ಮೇಕಪ್ನವ್ರು ಎಲ್ರಿ? ಅಯ್ಯ ಅಯ್ಯ, ಬೇಗ ಮಾಡ್ರಿ ಬೇಗ, ಟೈಮ್ ಬೇರೆ ಓಡ್ತಾ ಇದೆ.
ಸರ್ ಚೇರ್ ಹೊಡೆಯುತ್ತೆ ಅಂತ ಸರ್.
ಹಾಂ, ಕರ್ಮಾರೆ ಇದೊಂದು, ಇದಕ್ಕೂ ಸೆಲ್ಫಿ ಬೇರೆ. ಏ ಯಮ್ಮ, ಹೋಗಮ್ಮ ಬೇಗ. ನೋಡಯ್ಯ, ನಾನು ಹೇಳಿದ್ದೀನಲ್ಲ, ಗೊತ್ತಾಯ್ತಲ್ಲ? ಹಾಂ ಹಾಂ, ಇನ್ನೇನು ಸ್ಟಾರ್ಟ್ ಆಗಬೇಕು, ಟೈಮ್ ಓಡ್ತಾ ಇದೆ, ಲೈವು, ಓಕೆನಾ? ಕ್ಯಾಮ್ರಾ. ಹಾಂ, 5 4 3 2.
ಛೀ ಟಿವಿಯ ಪ್ರೇಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾವು ನಾಡಿನ ವಿಶೇಷ ಅತಿಥಿ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ತಾನೇ ತಮ್ಮ ಅದ್ಭುತವಾದಂತಹ ಒಂದು ಕಾದಂಬರಿಯ ಮೂಲಕ ದೇಶದಾದ್ಯಂತ ಹೊರ ದೇಶಗಳಲ್ಲಿ ಕೂಡ ಪ್ರಸಿದ್ಧಿ ಪಡೆದಂಥ ಶ್ರೀಯುತ ಮಹಾಕವಿ ಅವ್ರನ್ನ ಸಂದರ್ಶನ ಮಾಡ್ತಾ ಇದ್ದೀವಿ. ಬನ್ನಿ, ಹೆಚ್ಚಿಗೆ ಮಾತು ಬೇಡ, ಮಾತಿಲ್ಲ ಬರೀ ಕತೆನೆ. ಬನ್ನಿ ಭೇಟಿಯಾಗೋಣ ವಾರದ ವಿಶೇಷ ಅತಿಥಿ ಕಾರ್ಯಕ್ರಮದಲ್ಲಿ. ನಮಸ್ಕಾರ ಸರ್. ನಮಸ್ಕಾರ. ನಿಮ್ಮನ್ನ ಈ ಛೀ ಟಿವಿ ಮೂಲಕ ಈ ಜನಗಳನ್ನ ಭೇಟಿ ಮಾಡೋಕ್ಕೆ ನಾವು ಬಹಳ ಖುಷಿ ಪಡ್ತಾ ಇದೀವಿ ಸರ್.
ನಿಮ್ಮ ಚೀಟಿ ವೀಕ್ಷಕರು ನೋಡಿ ಭಾಳ ಸಂತೋಷ ಆಯಿತು.
ಬಹಳ ಸಂತೋಷ ಆಯಿತು. ಇದ್ರ ಮೂಲಕ ಜನಗಳನ್ನ ಸಂದರ್ಶನ ಮಾಡ್ಬೋದು ಅಂತ ನೀವು ಹೇಳ್ತಾ ಇದ್ದೀರಲ್ಲ ಸರ್? ಹಾ ಸರ್. ಅಂದಾಗೆ ಸರ್, ತಾವು ಹುಟ್ಟಿದ್ದೆಲ್ಲಿ?
ನಾ ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಲ್ಲಿ ಸಣ್ಣ ಗ್ರಾಮ ಮಂದಗಡ್ಡೆ ಅಂತ.
ಸಣ್ಣ ಗ್ರಾಮದ ಮಣ್ಣಿನ ಗದ್ದೆನಲ್ಲಿ ಹುಟ್ಟಿದ್ದೀರಾ. ಇರ್ಬೋದು ಸರ್, ಅವಾಗೆಲ್ಲ ನರ್ಸಿಂಗ್ ಹೋಮ್ಗಳು, ಮೆಟರ್ನಿಟಿ ಹೋಮ್ಗಳು ಇರಲಿಲ್ಲ. ಸೊ ಮಣ್ಣಿನ ಗದ್ದೆನಲ್ಲಿ, ತಿಪ್ಪೆನಲ್ಲಿ, ಎಲ್ಲಂದ್ರಲ್ಲಿ ಹುಟ್ಟು ಬಿಡ್ತಾ ಇದ್ರು. ತಾವು ಹುಟ್ಟಿದ ಆ ಮಣ್ಣಿನ ಗದ್ದೆಗೆ ನಾವು ಧನ್ಯವಾದಗಳು ಹೇಳ್ತೀವಿ ಸರ್.
ಅಯ್ಯೋ ರಾಮ, ಅಲ್ರಿ.
ಓ ರಾಮ ಅಲ್ಲ ಯೇಸು ಬುದ್ಧ ಎಲ್ಲ ಒಂದೇ ಅಂತಕ್ಕಂಥ ಸದ್ಭಾವನೆ ಇರ್ತಕ್ಕಂಥ ಊರಿನಲ್ಲಿ ಹುಟ್ಟಿದ್ದೀರಾ ಅನ್ಸುತ್ತೆ ಸರ್. ಸರ್ ನಿಜವಾಗ್ಲೂ ಈಗಿನ ಕಾಲದಲ್ಲಿ ಆ ಥರ ಇಲ್ಲ ಸರ್. ಊರುಗಳ ಮಧ್ಯೆ, ಮನೆಗಳ ಮನೆಗಳ ಮಧ್ಯೆ, ಮನೆಗಳಲ್ಲಿ ಜನಗಳ ಜನಗಳ ಮಧ್ಯೆ ಜಗಳಾಡ್ತಿದ್ದಾಗ ಅಂಥ ಸದ್ಭಾವನೆ ಇರ್ತ ಊರಿದೆಯಲ್ಲ ಸರ್, ನಿಜವಾಗ್ಲೂ ಆ ಊರಿಗೆ ಹಾಗೂ ನೀವು ಹುಟ್ಟಿದ ಆ ಮಣ್ಣಿನ ಗದ್ದೆಗೆ ನಾವು ಆಭಾರಿ ಆಗ್ತೀವಿ ಸರ್. ಸರ್ ಅಂದಾಗೆ ತಮ್ಮ ತಂದೆಯವ್ರ ಬಗ್ಗೆ ಹೇಳ್ತೀರಾ ಸರ್?
ನಮ್ಮ ತಂದೆಯವರು ಆ ಕಾಲದಲ್ಲೇ ಜನಾನುರಾಗಿಯಾಗಿ
ಜವಾನರಾಗಿ ಸರ್ಕಾರಿ ಸೇವೆ ಸಲ್ಲಿಸ್ತಾ ಇದ್ರು. ಬಹಳ ಸಂತೋಷ ಸರ್.
ಅಲ್ರಿ, ಈ ಪಂಚಾಯತಿನಲ್ಲಿ ಜನಗಳಿಗೆ ಜಗಳ
ಪಂಚಾಯತಿನಲ್ಲಿ ಜಗಳ ತಂದು ಇಡ್ತಾ ಇದ್ರು ಜನಗಳ ಮಧ್ಯೆ, ಸ್ವತಃ ಜಗಳಗಂಟರಾಗಿದ್ರು. ಚಿಕ್ಕ ವಯಸ್ಸಲ್ಲೇ ನಿಮ್ಮನ್ನ ನಿಮ್ಮ ತಾಯಿಯನ್ನ ಬಿಟ್ಟು ಬೇರೆ ಮದುವೆ ಮಾಡ್ಕೊಂಡು ಬೇರೆ ಕಡೆ ಇದ್ರು.
ಇಲ್ಲದೆ ಇಲ್ಲ, ಅದೇ ಊರಲ್ಲಿ.
ಓ ಅದೇ ಊರಲ್ಲೇ ಇದ್ರು. ಬಹಳ ಸಂತೋಷ ಸರ್. ಅಂದಾಗೆ ಸರ್, ನಿಮ್ಮ ಬಾಲ್ಯ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗ್ತಾ ಇದೆ. ಅದಕ್ಕೆ ಬಾಲ್ಯಕ್ಕೆ ಸಂಬಂಧಪಟ್ಟಿದ್ದೆ ಒಂದು ಕ್ವಶನ್ ಕೇಳ್ತೀನಿ. ನಿಮ್ಮನ್ನ ಚಿಕ್ಕ ವಯಸ್ಸಿನಲ್ಲಿ ಸಾಕಿ ಸಲಹೋದವ್ರು ಯಾರು?
ಇನ್ಯಾರ್ರಿ, ನಮ್ಮ ತಾಯಿ ತಂದೆ.
ತಾಯಿಯ ತಂದೆ ಅಂದ್ರೆ ತಾತ ಇರ್ಬೋದು ಸರ್. ನೋಡಿ, ಈಗಿನ ಕಾಲದ ಮಕ್ಕಳಿಗೆ ತಾತ ಮಾವ ಅದೆಲ್ಲ ಏನೂ ಗೊತ್ತಿರಲ್ಲ. ಯಾಕಂದ್ರೆ ಮದುವೆ ಆದ ತಕ್ಷಣ ಅಪ್ಪ ಅಮ್ಮ ತಗೊಂಡೋಗಿ ವೃದ್ಧಾಶ್ರಮದಲ್ಲಿ ಇಟ್ಬಿಡ್ತಾರೆ. ಅಂತ ನೀವು ತಾತನ ಆಶ್ರಮದಲ್ಲಿ ಬೆಳೆದಿದ್ದೀರಾ, ಅದಕ್ಕೆ ನೀವು ಇವತ್ತು ದೊಡ್ಡ ಸಾಹಿತಿ ಆಗಿದ್ದೀರಲ್ಲ ಸರ್?
ಹೌದೌದು. ಅಲ್ರಿ, ಮಾತಾಡಕ್ಕೆ ಅವಕಾಶನೇ ಕೊಡ್ದೆ
ಓ, ಮಾತಾಡೋಕ್ಕೂ ಅವಕಾಶನೇ ಕೊಡದಂತ ಕಟ್ಟುನಿಟ್ಟಿನ ಜೀವನ ನಿಮ್ಮ ತಾತ ನಡೆಸ್ತಾ ಇದ್ರು. ನಿಜವಲ್ಲ ಸರ್? ಅದಕ್ಕೆ ನೀವು ಇವತ್ತು ಇಷ್ಟು ದೊಡ್ಡ ಸಾಹಿತ್ಯ ಆಗಿದ್ದೀರಾ. ಆ ನಿಮ್ಮ ತಾತನ ಆತ್ಮಕ್ಕೆ ನಾನು ಶಾಂತಿ ಕೋರ್ತೀನಿ ಸರ್.
ರೇ. ಇನ್ನೂ ಬದುಕಿದಾರ್ರಿ.
ಹೌದಾ ಸರ್? ಹಾಗಾದ್ರೆ ಅವ್ರು ಹೋದ್ಮೇಲೆ ಬಿಟ್ಟು ಹಾಕೊಂತೀವಿ ಸರ್. ಭಾಳ ಸಂತೋಷ ಸರ್. ಸರ್, ಅಂದಾಗೆ ನಿಮ್ಮ ಸಾಹಿತ್ಯ ರಚನೆಗೆ ಸ್ಫೂರ್ತಿ ಯಾವ ಥರ ಇತ್ತು ಅಂತ?
ಇನ್ಯಾರ್ರಿ, ನಮ್ಮ ತಾಯಿ ನನ್ನ ಚಿಕ್ಕ ವಯಸ್ಸಿನಲ್ಲಿ ತೊಡೆ ಮೇಲೆ ಕೂಡಿಸ್ಕೊಂಡು,
ತೊಡೆ ಮೇಲೆ ಕೂರಿಸ್ಕೊಂಡು Baba Black Sheep Baba ಬಾ, Twinkle Twinkle Little Star, Jack and Jill went up the hill ಅಂತ ಇಂಗ್ಲೀಷ್ ಕವನಗಳನ್ನು ಹೇಳ್ತಾ ಕನ್ನಡದಲ್ಲಿ ಬರೆಯಕ್ಕೆ ಸ್ಫೂರ್ತಿಯಾಗಿದ್ದಾರೆ ಅಲ್ವಾ ಸರ್?
ಆಗೆಲ್ಲ ಇಂಗ್ಲೀಷ್ ಇರಲಿಲ್ವೇ.
ಅದು ನಿಜಾನೇ ಸರ್. ಆಗಿನ ಇಂಗ್ಲೀಷಿನ ಮಟ್ಟನೇ ಬೇರೆ, ಈಗಿನ ಇಂಗ್ಲೀಷಿನ ಮಟ್ಟನೇ ಬೇರೆ ಸರ್. ಅದಕ್ಕೆ ಒಂದ್ ಕಡೆ ಬೀಚಿ ಅವ್ರು ಹೇಳ್ತಾರೆ, I read in English, write in Kannada ಅಂತ. ಬಹಳ ಸಂತೋಷ ಸರ್. ಅಂದಾಗೆ ಸರ್, ನೀವು ಅನೇಕ ಕಾದಂಬರಿಗಳು, ಕವನಗಳು, ಏನೇನೋ ಕಥೆಗಳೆಲ್ಲ ಬರೆದು ಬಿಟ್ಟಿದ್ದೀರಲ್ವಾ, ನಿಮ್ಮ ಅತ್ಯುತ್ತಮವಾದ ಕೃತಿ ಯಾವುದು?
ನನ್ನ ಅತ್ಯುತ್ತಮವಾದ ಕೃತಿ ಇನ್ನ ಬರಬೇಕು.
ಇನ್ನೂ ಬರ ಬೇಕು. ಬಹಳ ಅದ್ಭುತವಾದ ಕಲ್ಪನೆ ಸರ್. ಇನ್ನೂ ಬರ ಬರಬೇಕು, ಜನಕ್ಕೆ ತಿನ್ನಕ್ಕೆ ಇರಬಾರ್ದು, ಕುಡಿಯಕ್ಕೆ ನೀರು ಇರಬಾರ್ದು, ಇರೋ ನೀರನ್ನು ಪಕ್ಕದ ರಾಜ್ಯದವ್ರು ಕಿತ್ಕೊಂಡ್ಬಿಡ್ಬೇಕು. ಅದ್ಭುತವಾದ ಕಲ್ಪನೆ ಸರ್. ಅವಾಗ ಈಗ ಎಷ್ಟು ಸಮೃದ್ಧವಾಗಿದೆ ಅಂತ ಗೊತ್ತಾಗುತ್ತೆ. ನಿಮ್ಮ ಇನ್ನೂ ಆ ಬರ ಬೇಕು, ಆ ಕಾದಂಬರಿ ಆದಷ್ಟು ಬೇಗ ಬರಲಿ, ಜನಗಳ ಕೈಗೆ ಸೇರಲಿ ಅಂತ ನಾನು ಬಹಳ ಆಶಿಸ್ತೀನಿ ಸರ್. ಅಂದಾಗೆ ಸರ್, ತಮ್ಮ ಕಾವ್ಯನಾಮ ಮ ಕವಿ ಅಂತಿದೆ. ಆ ಮಾ ಕಾವಿ ಅಂದ್ರೇನು?
ಮಾ ಅಂದರೆ ಮಹಾನ್, ಕ ಅಂದರೆ ಕನ್ನಡ, ವಿ ಅಂದರೆ ವಿದ್ವಾಂಸ.
ಮಹಾನ್, ಕನ್ನಡ ವಿಧ್ವಂಸಕ, ಮಹಾನ್ ಕನ್ನಡ ವಿಧ್ವಂಸಕ ಸರ್. ಎಷ್ಟೋ ಜನ ಸಾಹಿತಿಗಳು ಒಳ್ಳೊಳ್ಳೆ ಹೆಸರು ಇಟ್ಕೊಂಡು ಆ ಕೆಲಸ ಮಾಡ್ತಾ ಇದ್ದಾರೆ, ನೀವು ಹೆಸರೇ ಇಟ್ಕೊಂಡ್ಬಿಟ್ಟಿದ್ದೀರಾ ಅಂದಮೇಲೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ ಸರ್. ಸರ್, ಅಂದಾಗೆ ಈ ಕನ್ನಡ ಜನತೆಗೆ, ಅದರ ಮೂಲಕ ದೇಶದ ಜನತೆಗೆ ನಿಮ್ಮ ಒಂದು ಸಂದೇಶ ಏನು?
ನೋಡ್ರಿ, ನಮ್ಮ ಕನ್ನಡ ಜನತೆಗೆ ನಾನು ಒಂದೇ ಹೇಳೋದು, ಎಲ್ಲಾದರೂ ಇರಿ, ಎಂತಾದರೂ ಇರಿ.
ಇಲ್ಲಿ ಮಾತ್ರ ಇರಬೇಡ, ಎಲ್ಲಾದರೂ ಇರು, ಎಂತಾದರೂ ಇರು, ಇಲ್ಲಿ ಮಾತ್ರ ಇಡಬೇಡ, ಇಲ್ಲಿ ಇರೋರ್ಗೆ ಜಾಗ ಎಲ್ಲ ನೀನು ಯಾಕೆ ಇರ್ತೀಯ, ಎಲ್ಲರೂ ಹಾಳಾಗೋಗು ಅಂತ. ಬಹಳ ಚೆನ್ನಾಗಿದೆ ಸರ್. ಸರ್, ಇದೇ ಥರ ಒಂದು ಮಾತನ್ನ ನಮ್ಮ ರಾಷ್ಟ್ರಕವಿ ಕುವೆಂಪು ಅವ್ರು ಹೇಳ್ತಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಅಲ್ವಾ ಸರ್?
ಅದೇ ರೀ ನಾನು ಹೇಳಿ.
ಅದೇ ನಾನು ಹೇಳಿದ್ರೆ ಏನು, ಅವ್ರ ವಿಚಾರ ಅವ್ರಿಗೆ, ನನ್ನ ವಿಚಾರ ನನಗೆ ಅಂತ. ಬಹಳ ಸಂತೋಷ ಸರ್. ಸರ್, ಅಂದಾಗೆ ನಿಮ್ಮ ಈ ಕೃಷಿ, ಸಾಹಿತ್ಯ ಕೃಷಿ ಬಹಳ ಯಶಸ್ಸಿನಲ್ಲಿದೆಯಲ್ಲ, ಈ ಯಶಸ್ವಿನ ಹಿಂದೆ ಏನಿದೆ ಸರ್? ಯಾರಿದ್ದಾರೆ
ನೋಡ್ರಿ, ನೀವೊಂದು ಮಾತು ಕೇಳಿರಬೇಕು, ಯಾವುದೇ ಯಶಸ್ವಿ ಪುರುಷನ ಹಿಂದೆ ಒಂದು ಮಹಿಳೆ ಇದ್ದೇ ಇರ್ತಾಳೆ.
ಅಂದ್ರೆ ನಿಮ್ಮ ಯಶಸ್ವಿ ಹಿಂದೆ ಕೂಡ ಒಬ್ಬ ಮಹಿಳೆ ಇದ್ದಾರೆ ಅಂತಾಯ್ತು.
ಹೌದೌದು, ಡೆಫಿನೆಟ್ ಆಗಿ
ಆ ಮಹಿಳೆಯರ ವಿಚಾರ ನಿಮ್ಮ ಹೆಂಡತಿಗೆ ಗೊತ್ತೋ?
ಗೊತ್ತು ರೀ, ಇನ್ಯಾರು ಅಲ್ಲ.
ಓ, ಇನ್ಯಾರು ಅಲ್ಲ, ಹೆಂಡತಿ ತಂಗಿನೇ ಕಟ್ಕೊಂಡಿದ್ದೀರಾ. ಅದಕ್ಕೆ ಸರ್ ನೋಡಿ ಗೊತ್ತಾಗುತ್ತೆ ನೋಡಿ, ಕೆಲವರಿಗೆ ದ್ವಿಕಳತ್ರ ಯೋಗ ಅಂತ ಇರ್ತದೆ. ಒಂದನ್ನು ಕಟ್ಕೊಂಡೆ ಹೇಗದ್ ಕಷ್ಟ, ಎರಡೆರಡು ಕಟ್ಕೊಂಡ್ರೆ ನೋಡಿ ಈ ಥರ ಎಲ್ಲ ಆಗ್ತಾ ಇರುತ್ತೆ ಸರ್. ಅಂದಾಗೆ ಸರ್ ಒಂದೇ ಒಂದು ಕ್ವಶನ್ ಸರ್. ಸರ್ ಕ್ಯಾಮ್ರಾಕ್ಕೆ ಔಟ್ ಆಗುತ್ತೆ. ಮೊದಲನೇ ಹೆಂಡತಿಗೆ ಎಷ್ಟು ಜನ ಮಕ್ಕಳು, ಎರಡನೇ ಹೆಂಡತಿಗೆ ಎಷ್ಟು ಜನ ಮಕ್ಕಳು?
ಏನ್ರಿ, ಏನು ಅನ್ಕೊಂಡ್ಬಿಟ್ಟಿದ್ದೀರ ನನ್ನ?
ಅಲ್ಲ ಸರ್. ವೀಕ್ಷಕರೇ, ಇಲ್ಲಿಗೆ ವಾರದ ವಿಶೇಷತೆ ಮುಗೀತು. ನಮಸ್ಕಾರ.